ಏನಂದರೆ ತನಿಖೆ ಯಾವ ಮಟ್ಟದಲ್ಲಿ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ತನಿಖೆ ಆಗಲಿ, ತನಿಖೆಗೆ ಮೊದಲೇ ಫಾಲ್ಸ್ ನೆರೆಟಿವ್ ಕ್ರಿಯೇಟ್ ಮಾಡೋಕ್ಕೆ, ಆಧಾರ ಇಲ್ಲದೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. S D P I track track ರೆಕಾರ್ಡೇ ಒಂದು ಕಮ್ಯುನಲ್ ಟ್ರ್ಯಾಕ್ ರೆಕಾರ್ಡ್. ಆ ಕಮ್ಯುನಲ್ ಟ್ರ್ಯಾಕ್ ರೆಕಾರ್ಡ್ ಇರುವಂಥ ಒಂದು ಸಂಘಟನೆ ಧರ್ಮಸ್ಥಳದ ವಿರುದ್ಧ ಹೋರಾಟ ಅಂತ ಅಂದರೆ ನನಗನ್ಸೋ ಪ್ರಕಾರ ಈ ಒಂದು ಧರ್ಮಸ್ಥಳದ ಹೆಸರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋದ್ರೊಳಗೆ ಒಂದು ದೊಡ್ಡ ಷಡ್ಯಂತ್ರವೇ ನಡೆದಂತಿದೆ. ನಾವೆಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ದೇವತಾ ಮನುಷ್ಯ ಅಂತಲೇ ಆದರಿಸ್ತೀವಿ. ಯಾಕೆಂದರೆ ಅವ್ರ ಬದುಕಿಗೆ ಅಷ್ಟು ಸ್ಪಷ್ಟತೆ ಇದೆ, ಪರೋಪಕಾರದ ಜೀವನ ಇದೆ. ನಮ್ಮ ಸಮಾಜ ವ್ಯವಸ್ಥೆಯಲ್ಲಿ ಚಿಪ್ಪಲ್ ಕಾಫಿ ಕೊಡ್ತಿದ್ದ ಕಾಲದಲ್ಲಿ ಅವರು ಸಹಪಂಕ್ತಿ ಭೋಜನವನ್ನು ಏರ್ಪಾಡು ಮಾಡಿ ಸಮಾನತೆಯನ್ನು ಎತ್ತಿ ಹಿಡಿದ್ರು. ಎಷ್ಟೋ ಕುಟುಂಬಗಳು ಧರ್ಮಸ್ಥಳದ ವ್ಯಸನ ಮುಕ್ತಿ ಕೇಂದ್ರದಿಂದ ಕುಡಿತದ ಚಟವನ್ನು ಬಿಟ್ಟು ಬದುಕು ಕಟ್ಕೊಂಡಿದ್ದಾವೆ. ಎಷ್ಟೋ ಕುಟುಂಬಗಳು, ಲಕ್ಷಾಂತರ ಕುಟುಂಬಗಳು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನೆರವು ಪಡೆದು ಬದುಕು ಕಟ್ಕೊಂಡಿದ್ದಾವೆ. ಸಾವಿರಾರು ದೇವಾಲಯಗಳು ಪುನರುತ್ಥಾನಗೊಂಡಿದ್ದಾವೆ. ಅಂತ ಒಂದು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಬೇಕು ಅನ್ನೋದೇ ಒಂದು ಷಡ್ಯಂತ್ರ ಇದೆ. ಇನ್ನು ಕೊಲೆ, ಆತ್ಮಹತ್ಯೆ, ಅಪರಿಚಿತ ಶವ, ಇದ್ರ ಬಗ್ಗೆ ತನಿಖೆ ಆಗಲಿ, ತಪ್ಪು ಯಾರು ಮಾಡಿದ್ರು ಶಿಕ್ಷೆ ಆಗಲಿ. ಆದರೆ ಕೆಲವರು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಯನ್ನೇ ಅಪರಾಧಿಯಾಗಿ ಬಿಂಬಿಸುವಂಥ ಷಡ್ಯಂತ್ರ ಇದೆಯಲ್ಲ, ಇದೊಂದು ಬಹಳ ಸ್ಪಷ್ಟವಾದ ಷಡ್ಯಂತ್ರ ಇದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.